ಹಾಯ್ ಫ್ರೆಂಡ್ಸ್, ನೋಡಿ ಬುಲ್ಲ ಬಂದಿದ್ದಾನೆ. ನೀವು ವಿಡಿಯೋ ಮಾಡೋ ಮೊಬೈಲ್ ಯಾವುದು, ಅದರ ಪ್ರೈಸ್ ಏನು ಅಂತ ಅಂದ್ಬಿಟ್ಟು ನಾನು ವಿಡಿಯೋ. ಹಾಯ್ ಫ್ರೆಂಡ್ಸ್, ನೋಡಿ ಬುಲ್ಲ ಬಂದಿದ್ದಾನೆ. ರಾತ್ರಿ ಬಂದಿದ್ದಾನೆ ಆಯಿತಾ, ಇವತ್ತು ರಾತ್ರಿ ಬಂದಿದ್ದಾನೆ. ಇವತ್ತು ಫುಲ್ ರೆಸ್ಟ್ ಮಾಡ್ತಾಯಿದ್ದಾನೆ. ಬೆಳಿಗ್ಗೆ ಮೀನು ಮತ್ತು ಹಾಲನ್ನು ತಿಂದ್ಕೊಂಡು, ಮೀನನ್ನು ತಿಂದಿದ್ದು ಹಾಲನ್ನು ಕುಡ್ದಿದ್ದು, ಕುಡ್ಕೊಂಡು ಈಗ ಫುಲ್ ರೆಸ್ಟ್ ಮಾಡ್ತಾ ಇದ್ದಾನೆ ನೋಡಿ. ಬಂದಿದ್ದೇ ಬಂದಿದ್ದು, ನಿದ್ರೆ ಅಂದರೆ ನಿದ್ರೆ ಇವನಿಗೆ. ಸ್ವಲ್ಪ ಎಚ್ಚರ ಇಲ್ಲ ಫ್ರೆಂಡ್ಸ್, ಬಂದವಾಗಿಂದ ಫುಲ್ ನಿದ್ರೆ, ಹೊಟ್ಟೆಗಿಲ್ಲ ಅಂತ ಅನ್ನಿಸ್ತದೆ. ಫುಲ್ ಕೂಕಂತೆ ಗೊಬ್ಬೆ ಎಳ್ಸ್ಕಂತೆ ಬಂದಾನೆ ಪಾಪ ಫ್ರೆಂಡ್ಸ್. ಎಲ್ಲಿ ಹೋಗಿದ್ನೇನ ಇವನು ನಿನ್ನೆ, ಯಾರ್ದೋ ಮನೆಗೆ ಹೋಗಿದ್ದೆ, ಮತ್ತೆಂಥದ್ದು ಕತೆ ನೋಡಿ. ಈಗ ಇವನಿಗೆ ಸ್ವಲ್ಪ ಕ್ಲೀನ್ ಮಾಡಬೇಕು ನೋಡಿ. ಇಲ್ಲಿ ಕಿವಿ ಮೇಲೆಲ್ಲ ಯಾವ ಥರ ಒಣಗನ್ನು ಹಚ್ಕೊಂಬಂದಿದ್ದಾನಂತ ನೋಡಿ. ಮುಟ್ಟಿದ್ರೆ ಸಾಕು ಕಿವಿ ಮೇಲೆಲ್ಲ ಸಾಮಾನು ಇಲ್ಲ, ಯಾವುದೋ ಕಾಡಲ್ಲಿ ಯಾರ್ದೋ ಮನೆಗೆ ಹೋಗಿದ್ದ ಅಂತ ಅನ್ನಿಸ್ತದೆ ನೋಡಿ. ಫುಲ್ಲು ಒಣಗಿ ಹಚ್ಕೊಬಂದಿದ್ದಾನೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಳ್ಳಿ ಅಂತ ನಾನು ಕೂಡ ಹಾಗೆ ಬಿಟ್ಟಿಟ್ಟಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವನ ಒಣಗನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ನೀರನ್ನೆಲ್ಲ ಹಾಕಿ ಸ್ನಾನ ಮಾಡಿಸ್ಬೇಕು ಬುಲ್ಲನಿಗೆ. ನೋಡಿ ಫುಲ್ ನಿದ್ರೆ ಈಗ ಹೋಗಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿಂದು ಹೊಸ ಹೊಸ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಫ್ರೆಂಡ್ಸ್. ಇವತ್ತೊಂದು ವ್ಲೋಗ್ನ ನಾನು ಸ್ಕಿಪ್ ಮಾಡಿದ್ದೇನೆ. ನಿನ್ನೆ ಒಂದು ಕಡೆ ಹೋಗಿದ್ವಿ ನಾವು, ಅಲ್ಲಿ ಕೂಡ ವ್ಲೋಗ್ನ ಮಾಡ್ಕೊಂಡಿದ್ದೀನಿ. ಆದರೆ ಏನಾಗ್ಬಿಡುತ್ತೆ ಅಂತಂದರೆ, ನಾನು ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನೆಲ್ಲ ಮಾಡಲಿಕ್ಕೆ ಅಣ್ಣನ ಹತ್ರ ಕೊಟ್ಬಿಟ್ಟಿದ್ನ, ಅವನು ಸ್ವಲ್ಪ ಲೆಂತಿ ವೀಡಿಯೋಸ್ಗಳನ್ನ ಮಾಡಿಟ್ಬಿಟ್ಟಿದ್ದಾನೆ. ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಶಾರ್ಟ್ ಮಾಡಬೇಕು, ಒಂದು 12-13 ನಿಮಿಷದ ಮಾಡಬೇಕು. ಹಾಗಾಗಿ ಸ್ವಲ್ಪ ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಆಗಲಿಲ್ಲ. ನಿನ್ನೆ ಹೋಗಿ ಬಂದ ನಂತರ ಸುಸ್ತಾಯಿತು. ಹಾಗೆಯೇ ಮತ್ತೆ ಅದಕ್ಕೆ ಕೆಲವೊಂದಿಷ್ಟು ವಾಯ್ಸ್ ಓವರೆಲ್ಲ ಮಾಡಲಿಕ್ಕಿದೆ ಒಂದು 2-3 ನಿಮಿಷದ ವೀಡಿಯೋಗೆ. ಸೊ ಅದನ್ನೆಲ್ಲ ಮಾಡಬೇಕು. ಹಾಗಾಗಿ ಎಡಿಟ್ ಆಗಲಿಲ್ಲ. ಹಾಗಾಗಿ ಒಂದು 4-5 ದಿನ ಬಿಟ್ಟು ಆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ ಆಯಿತಾ. ನನಗೆ ಮತ್ತೆ ಇವತ್ತೆಲ್ಲ ಟೈಮ್ ಸ್ವಲ್ಪ ಇಲ್ಲ, ಹಾಗಾಗಿ ಆ ವಿಡಿಯೋವನ್ನು ಹಾಗೆ ಪೆಂಡಿಂಗ್ ಇಟ್ಬಿಟ್ಟು ಇವತ್ತನ್ನು ವಿಡಿಯೋನ ಸ್ಕಿಪ್ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ಏನು ರಾತ್ರಿ ಬುಲ್ಲ ಬಂದಿದ್ದಾನೆ, ನೋಡಿರ್ತೀರ ನೀವು, ಹಾಕಿರ್ತೀನಿ ಇವತ್ತಿನ ವಿಡಿಯೋದಲ್ಲೇ. ಸೊ ಅವನನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು, ಕಿವಿ ಮೇಲೆ ಅದು ಇದೆಲ್ಲ ಒಣಗಿಸ್ಕೊಂಡು ಬಂದಿದ್ದಾನೆ, ಅದೊಂದು ಕೆಲಸ ಉಂಟು. ಆಮೇಲೆ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಉಂಟು. ಸೊ ಕೆಲಸಕ್ಕೆ ಏನು ಕಡಿಮೆ ಇಲ್ಲ, ಪ್ರತಿದಿನ ಇದ್ದೇ ಇರ್ತದೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನಂತಂದರೆ, ನೀವು ನನ್ನ ಹತ್ರ ಕೇಳಿದ್ರಿ, ನೀವು ವಿಡಿಯೋ ಮಾಡೋ ಮೊಬೈಲ್ ಯಾವುದು, ಅದರ ಪ್ರೈಸ್ ಏನು ಅಂತ ಅಂದ್ಬಿಟ್ಟು. ನಾನು ವಿಡಿಯೋ ಮಾಡುವಂಥ ನಾನು ವಿಡಿಯೋ ಮಾಡುವಂಥ ಮೊಬೈಲ್ ಬಂದು Realme 8 5G version 3 ವರ್ಷ ಆಯಿತು ನಾನು ಅದನ್ನು ಪರ್ಚೇಸ್ ಮಾಡಿ. ಪ್ರೈಸು 18.5 ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. ಫ್ಲಿಪ್ಕಾರ್ಟಿಂದ ನಾನು ಆರ್ಡ್ರ್ ಮಾಡ್ಕೊಂಡಿದ್ದು. 3 ವರ್ಷ ಆಯಿತು ನಾನು ಯೂಸ್ ಮಾಡೋದಕ್ಕೆ ಶುರು ಮಾಡಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ವರ್ಷ ಮೊದಲು ನಾನು ಶಾಪ್ ಮಾಡ್ಕೊಂಡಿದ್ದೆ. ಹಾಗೆಯೇ ಗೊತ್ತಾಯ್ತಲ್ಲ ಫ್ರೆಂಡ್ಸ್ ಯಾವ ವರ್ಷನ್ ಅಂತಂದ್ಬಿಟ್ಟು, Realme 8 5G ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ಸೊ ನನಗೆ ಎಂತಕ್ಕೆ ಅಂತ ಕೇಳ್ತೀರಿ ಅಂತ ಗೊತ್ತಾಗಲಿಲ್ಲ, ವೀಡಿಯೋ ಕ್ಲಾರಿಟಿ ಚೆನ್ನಾಗಿದೆಯೋ ಅಥವಾ ಚೆನ್ನಾಗಿಲ್ಲ ಅಂತ ಕೇಳ್ತಿದ್ರು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಪ್ರೈಸ್ ಬಂದುಬಿಟ್ಟು 18,500. ಸೊ ಚೆನ್ನಾಗಿ ಕ್ಲಾರಿಟಿ ಬರ್ತಾಯಿದ್ರೆ ಕಾಮೆಂಟ್ ಮಾಡಿ ಆಯಿತಾ, ಇಲ್ಲ ಅಂತಂದ್ರೂ ಕಾಮೆಂಟ್ ಮಾಡಿ. ನನಗೆ ಯಾವುದಕ್ಕೆ ಕೇಳಿದ್ರೆ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಮತ್ತು ನಾನು ಮೊಬೈಲನ್ನು ಚೇಂಜ್ ಮಾಡುವಂತ ಅಂದ್ಕೊಂಡಿದ್ದೀನಿ. 3 ವರ್ಷ ಆಯಿತು. ಮತ್ತು ಇನ್ನೂ ವೀಡಿಯೋಸ್ಗಳನ್ನೆಲ್ಲ ಜಾಸ್ತಿ ಮಾಡ್ಕೊತ ಹೋದಂಗೆ ಮತ್ತು ಎಡಿಟ್ಗಳನ್ನೆಲ್ಲ ಜಾಸ್ತಿ ಮಾಡುವಾಗ ಸ್ವಲ್ಪ ಹ್ಯಾಂಗೆಲ್ಲ ಆಗುತ್ತೆ ಕೆಲವೊಂದು ಬಾರಿ. ಇನ್ನವರೆಗೂ ತುಂಬ ಏನು ಕಷ್ಟ ಆಗಲಿಲ್ಲ ನನಗೆ, ಮೇಂಟೈನ್ ಮಾಡ್ಕೊತ ಬಂದಿದ್ದೀನಿ. ಆದರೂ ಕೆಲವೊಂದೊಮ್ಮೆ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡುವಾಗಲಿ ಮತ್ತು ವಾಯ್ಸ್ ಓವರ್ ಮಾಡುವಾಗೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ ಹ್ಯಾಂಗ್ ಆಗೋದಕ್ಕೆ. ಒಂದು ಇಷ್ಟು ದಿನದವರೆಗೂ ಆಗಲಿಲ್ಲ. ಈಗ ಕೆಲವೊಂದೊಮ್ಮೆ ನಾನು ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ತೀನಲ್ಲ, ಹಾಗಾಗಿ ಸ್ವಲ್ಪ ಏನಂತಂದರೆ ಹ್ಯಾಂಗ್ ಆಗೋದಾಗ್ತದೆ. ಆ್ಯಂಡ್ರಾಯ್ಡ್ ಸೆಟ್ಟೆ ಹಾಗೆ ನೋಡಿ. ಮತ್ತು ಜಾಸ್ತಿ ನಾವು ಪರ್ಸ್ನಲಾಗಿ ಕಾಲು, ವಾಟ್ಸಪ್ಪು ಈ ಥರ ಮಾಡ್ಕೊತ ಇದ್ದರೆ ಏನು ತೊಂದರೆ ಇಲ್ಲ. ಈಗ ವಿಡಿಯೋ ಮಾಡೋದು, ಆಮೇಲೆ ಬಿಸಿಲಲ್ಲಿ ತೋಟಕ್ಕೆ, ಅಲ್ಲಿ ಕಾಡಲ್ಲಿ, ಅಲ್ಲಿ ಇಲ್ಲೆಲ್ಲ ನಾನು ತಗೊಂಡು ಹೋಗ್ತೀನಲ್ಲ, ಹಾಗಾಗಿ ರಫ್ ಆ್ಯಂಡ್ ಟಫ್ ಯೂಸ್ ಆಗ್ತದೆ. ಸೊ ಹಾಗಾಗಿ ಮೊಬೈಲನ್ನು ಚೇಂಜ್ ಮಾಡುವಂತ ಇದ್ದೀನಿ. ನೋಡಬೇಕು, ಬಜೆಟನ್ನೆಲ್ಲ ಸೇವ್ ಮಾಡ್ತಾ ಇರೋದು, ಮತ್ತೆ ಖಾಲಿ ಆಗ್ತದೆ, ಮತ್ತೆ ಕೂಡ್ಸೋದು, ಹೀಗೆಲ್ಲ ಆಗ್ತಾಯಿದೆ. ನೋಡಬೇಕು ಯಾವಾಗ ಬಜೆಟ್ ಹೊಂದಿಸಿ ನಾನು ಮೊಬೈಲ್ ತಗೊಳ್ತೀನಿ ಅಂತ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ನಿಮಗೆ ವಿಡಿಯೋದಲ್ಲೆಲ್ಲ ನಾನು ಹಾಕ್ತಾ ಇರ್ತೀನಿ. ಇಷ್ಟು ಫ್ರೆಂಡ್ಸ್, ಇನ್ನೂ ಸಿಂಗರಿಗೆಲ್ಲ ಕಚ್ಕೊಟ್ಟಾಗಲಿಲ್ಲ, ಅದಕ್ಕೆಲ್ಲ ಹೋಗಬೇಕು. ಸುಮಾರಷ್ಟು ಕೆಲಸಗಳು ಉಂಟು, ಮಾತಾಡ್ತಾ ಇದ್ದರೆ ಟೈಮ್ ಹೋಗ್ತಾ ಇರ್ತದೆ. ಹಾಗಾಗಿ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊತೀನಿ ಬೇಗ ಬೇಗ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go. Rakhi ಹೋಗೋಣ ತಪ್ಸೋಕೆ, ಯಾರನ್ನ ಹಿಡಿಬೇಕೇನು? ಹಾಕಿ ಹೋಗ, ತಪ್ಸಕ್ ತಪ್ಸಕ್ ಹೋಗು ಹೋಗ. ಅದು ರಾಘಣ್ಣನ ಮನೆ ಹುಂಜ, ಇದು ನಮ್ಮನೆ ಕಿಂಗ್. ನೋಡಿ ರಾಕಿ ಆ ಕೋಳಿನೇ ಹೆದರಿಸ್ತಾ. ಸೂಪರ್ ಇದೆ ಹುಂಜ ನೋಡಿ ಹೆಂಗಿದೆ ಫ್ರೆಂಡ್ಸ್ ಆ ಹುಂಜ. Roster roster. Friends, ನಾವು ವೀಳ್ಯದೆಲೆಗಾಗಿರ್ಬೋದು, ಒಂದಿಷ್ಟು ತರಕಾರಿ ಗಿಡಕ್ಕೆ, ತೋಟಕ್ಕೆ ಎಲ್ಲ ಏನು ಮಾಡ್ತೀನಿ ಅಂತಂದರೆ, ಕೊಟ್ಟಿಗೆಯಿಂದ ಒಂದು ಪೈಪನ್ನು ಹಾಕಿ ಈ ಥರ ಬುಟ್ಟಿಯನ್ನು ಇಡ್ತೀವಿ. ಇದಕ್ಕೆ ನಮ್ಮ ಭಾಷೆಯಲ್ಲಿ ನಾವು ಕೊಟ್ಟಿಗೆ ಗುಜರು ಅಂತ ಹೇಳೋದು. ಕೊಟ್ಟಿಗೆ ಗುಜರಿಗೆ ಈ ಥರದೊಂದು ಪೈಪ್ ಹಾಕಿ ಒಂದು ಬುಟ್ಟಿ ಅಥವಾ ಇದನ್ನೊಂದು ಬಕೆಟ್ ಆಗಲಿ ಒಂದು ಕ್ಯಾನ್ ಈ ಥರದನ್ನೆಲ್ಲ ಇಡ್ತೀವಿ. ಅದರಲ್ಲಿ ಏನು ಸ್ಟಾಕ್ ಆಗ್ತದೆ ನೋಡಿ, ಅದನ್ನೆಲ್ಲ ವೀಳ್ಯದೆಲೆಗೆಲ್ಲ ಹಾಕ್ತಾ ಇರ್ತೀವಿ. ಸೊ ನೋಡಿ, ಇದನ್ನು ಒಂದು ನಿಮಗೆ ತೋರಿಸುವಂತ ಅಂದ್ಕೊಂಡೆ.
ಹಸುಗಳನ್ನ ಸಾಕೋರು, ಎಮ್ಮೆಗಳನ್ನ ಸಾಕೋರು ಈ ರೀತಿ ಮಾಡಿದರೆ ಒಳ್ಳೆಯ ರೀತಿಯಾದಂಥ ನೀರಿನ ಥರದ ಗೊಬ್ಬರ ಸಿಗ್ತದೆ ನೋಡಿ. ಇದು ಗಿಡಕ್ಕಾಗಲಿ ತರಕಾರಿ ಗಿಡಕ್ಕೆಲ್ಲ ಹಾಕಿದರೆ ತುಂಬ ಚೆನ್ನಾಗಾಗ್ತದೆ ಮತ್ತು ಬೇಗ ವೀಳ್ಯದೆಲೆಗಳೆಲ್ಲ ಬೆಳೀತಾ ಇರ್ತವೆ. ಹಾಗಾಗಿ ಈ ಥರ ಮಾಡ್ತೀವಿ ನೋಡಿ. ಫ್ರೆಂಡ್ಸ್, ನಾನು ಗಾರ್ಡನಿಗೆ ಕೆಲವೊಂದು ಐಡಿಯಾಸ್ಗಳನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ನಮ್ಮನೇಲಿ ಏನಂತಂದರೆ ಈ ಕೋಳಿಗಳ ಕಾಟ ಅದು ಇದರಲ್ಲಿ ಸುಮಾರಷ್ಟು ನನ್ನ ಗಿಡಗಳೆಲ್ಲ ಹಾಳಾಗೋಯ್ತು. ಹಾಗಾಗಿ ಸ್ವಲ್ಪ ರಿಕವರೆಲ್ಲ ಮಾಡಬೇಕು ಗಿಡಗಳನ್ನ. ಹಾಗಾಗಿ ಏನಂತಂದರೆ ನಾನು ನಮ್ಮ ಅತ್ತೆ ಮಗನ ಹತ್ರ ಕಾರ್ ಟಯರನ್ನು ತರಿಸ್ಕೊಂಡಿದ್ದೀನಿ. ಒಂದು 4 ಇದೆ, ಇದು ಒಂದನ್ನು ಕಟ್ ಮಾಡಿದ್ದೀನಿ. ಸೊ ನಿನ್ನೆ ನಾನು ಒಂದು ಕಡೆ ಹೋದಾಗ ಒಂದು 2 ಜಾತಿಯ ಪ್ಲ್ಯಾಂಟ್ಸ್ಗಳನ್ನ ತರಿಸ್ಕೊಂಡಿದ್ನ. ಅದನ್ನು ಟಯರಲ್ಲಿ ಹಾಕಿದರೆ ತುಂಬ ಚೆಂದ ಕಾಣಿಸುತ್ತೆ ಅಂತಂದುಬಿಟ್ಟು ಒಂದು ಟಯರನ್ನು ಕಟ್ ಮಾಡಿದ್ದೀನಿ. ಟಯರನ್ನೆಲ್ಲ ಕಟ್ ಮಾಡೋದು ತುಂಬ ಕಷ್ಟ. ಸೊ ಇದು ದೋಟಿಯ ಕತ್ತಿ ಉಂಟಲ್ಲ, ಇದು ತುಂಬ ಹರ್ತ ಇರುತ್ತೆ, ಅದರಿಂದ ಮಾಡಿದ್ದೀನಿ ನೋಡಿ ಈ ಥರ. ಇದಕ್ಕೆ ಪೇಂಟೆಲ್ಲ ಮಾಡಬೇಕಿತ್ತು, ಇವಾಗ ಟೈಮ್ ಇಲ್ಲ, ಮಧ್ಯಾಹ್ನ ನಂತರ ಪೇಂಟ್ ಮಾಡ್ತೆ. ಈಗ ಸಡನ್ನಾಗಿ ಇದರಲ್ಲೇನೆ ಹೀಗೆ ನಾನು ಗಿಡಗಳನ್ನ ನೆಟ್ಟು ಬಿಡ್ತೀನಿ. ಮಧ್ಯಾಹ್ನ ನಂತರ ಹಾಗೆಯೇ ಮೇಲ್ಗಡೆ ಒಂದು ಟಚಪ್ ಥರ ಪೇಂಟನ್ನು ಮಾಡಿಬಿಡ್ತೀನಿ ಬ್ರಷಿಂದ. ಅದು ಎಲ್ಲ ಆಮೇಲೆ ಕೆಲಸ ಮಾಡ್ತೀನಿ. ಸೊ ಇದೊಂದೀಗ ಎಮರ್ಜೆನ್ಸಿಗೆ ಬೇಕು ಗಿಡಗಳನ್ನ ನೆಡೋದಕ್ಕೆ ಅಂತಂದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಸೂಪರ್ ಆಗ್ತದೆ ಟೈರಲ್ಲೆಲ್ಲ ಗಿಡಗಳನ್ನ ಬೆಳೆಸಿದ್ರೆ. ಮತ್ತು ಟೈಯರ್ ಏನಂತಂದರೆ ಫಾಟ್ ಥರ ಅಲ್ಲ, ಎಷ್ಟು ವರ್ಷ ಆದ್ರೂ ಹಾಗೆ ಇರ್ತದೆ, ಹಾಳಾಗೋದಿಲ್ಲ. ಹಾಗಾಗಿ ಪಾಟಿಂಗ್ ರೀತಿಯಲ್ಲಿ ಟೈಯರ್ ಸೂಪರ್ ಅಂತ ಹೇಳ್ತೀನಿ ಗಿಡಗಳನ್ನ ನೆಡಲಿಕ್ಕೆಲ್ಲ. ಸೊ ನೋಡಿ, ಕಾರ್ ಟೈಯರ್ ಇದು 4 ಉಂಟು. ಅದೇ ಇದು ಅಂದರೆ ಹೀಗೆ ಟೈಯರ್ ಶೇಪ್ ಹೇಗಿದೆ ನೋಡಿ, ಅದೇ ರೀತಿ ನೆಟ್ಟರೆ ಇಲ್ಲಿ ಮಧ್ಯದಲ್ಲೆಲ್ಲ ಇಲ್ಲಿ ಏನು ಮಧ್ಯ ಭಾಗ ಇರ್ತದಲ್ಲ, ಅಲ್ಲೆಲ್ಲ ತುಂಬ ವೇಸ್ಟ್ ಆಗಿಬಿಡ್ತದೆ. ಮತ್ತು ಅಲ್ಲೆಲ್ಲ ಬೇರುಗಳೆಲ್ಲ ಹೋಗೋದು ಸ್ವಲ್ಪ ಕಷ್ಟ ಆಗಿಬಿಡ್ತದೆ. ಹಾಗಾಗಿ ಈ ಥರ ಕಟ್ ಮಾಡಿಬಿಟ್ರೆ ಈಸಿಯಾಗಿ ಬೆಳೀತದೆ ನೋಡಿ ಇದು. ಮತ್ತು ಒಳ್ಳೆ ಶೇಪ್ ಇರೋದ್ರಿಂದ ಚೆಂದೆಲ್ಲ ಕಾಣಿಸ್ತದೆ. ಸೊ ನಿಮ್ಮಲ್ಲಿ ಯಾರ್ಯಾರು ಟೈರಿಂದೆಲ್ಲ ಗಿಡಗಳನ್ನೆಲ್ಲ ನೆಡ್ತಾ ಇದ್ದೀರ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ ಫ್ರೆಂಡ್ಸ್. ಈಗ ನಾನು ಇದೆರಡರಲ್ಲಿ ಒಂದು ಪ್ಲ್ಯಾಂಟ್ಸನ್ನು ಹಾಕ್ತೀನಿ, ನಿಮಗೆ ತೋರಿಸ್ತೀನಿ ಕೂಡ. ನೋಡಿ ಫ್ರೆಂಡ್ಸ್, 12 ಗಂಟೆಗೆ ಬಂತು. ನಾನಿವಾಗ ಇನ್ನೂ ಪ್ಲ್ಯಾಂಟ್ ಕೆಲಸ ಮಾಡ್ತಾಯಿದ್ದೀನಿ. 2 ಟೈರನ್ನು ಕಟ್ ಮಾಡಿಬಿಟ್ಟು ಈ ಥರದೊಂದು ಪ್ಲ್ಯಾಂಟ್ಸನ್ನು ಹಾಕಿದ್ದೆ ನೋಡಿ. ಇದು ಗದ್ದೆ ಸೈಡಲ್ಲೆಲ್ಲ ಸಿಗ್ತದೆ, ಇದೇನು ದುಡ್ಡು ಕೊಟ್ಟು ತಂದಿದ್ದಲ್ಲ ನಾನು, ಗದ್ದೆ ಸೈಡಲ್ಲೆಲ್ಲ ಸಿಗ್ತದೆ. ನಾನು ನಿನ್ನೆ ಒಂದು ಕಡೆ ಹೋಗಿದ್ದೆ ಅಂತ ಹೇಳಿದ್ದೆ ನೋಡಿ, ಅಲ್ಲೇ ತಗೊಂಡು ಬಂದೆ ಇದನ್ನು. ಅದು ಫುಲ್ ಬುಷಿ ಥರ ಆಗ್ತದೆ ಹರಡ್ಕೊಂಡು. ಸೊ ಹಾಗಾಗಿ ಆ ಟೈರೆಲ್ಲ ಫುಲ್ ಕವರ್ ಆಗಿದ್ರೆ ಒಳ್ಳೆ ಶೇಪಾಗಿ ಕಾಣಿಸ್ತದೆ ಅಂದ್ಬಿಟ್ಟು ಇದೊಂದನ್ನು ಹಾಕಿದ್ದೀನಿ. ಆಮೇಲೆ ಮೇಲ್ಗಡೆಯಿಂದ ಹೇಗೆ ಸುತ್ತಲೂ ಪೇಂಟ್ ಮಾಡಲಿಕ್ಕೆ ಆಗ್ತದೆ. ಇದೇ ಥರ ಬ್ಲ್ಯಾಕಲ್ಲಿದ್ರೂ ಕೂಡ ತುಂಬ ಚೆಂದ ಕಾಣಿಸ್ತದೆ. ಆಮೇಲೆ ಇದು ಒಂದು ಪ್ಲ್ಯಾಂಟು, ಇದೆರಡು ಪ್ಲ್ಯಾಂಟ್ನ ನೇಮನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಸೊ ನೋಡಿ, ಇದೆಲ್ಲ ತುಂಬ ಬುಷಿ ಥರ ಮತ್ತು ಈಸಿ ಮೇಂಟೆನೆನ್ಸ್ ಇದೆರಡೂ ಕೂಡ.
ಮತ್ತು ಹ್ಯಾಂಗಿಂಗ್ ಪ್ಲ್ಯಾಂಟ್ಸಿಗೆ ಇದು ಸೂಪರಾಗಿರ್ತದೆ. ಇದು ಫುಲ್ ಕವರ್ ಆದಮೇಲೆ ನಾನು ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ರೀತಿಯೆಲ್ಲ ಮಾಡ್ಕೊಳ್ಬೋದು. ಸೊ ಇವಾಗ ಇದು ಟೈರನ್ನು ಕಟ್ ಮಾಡಿದ್ನಲ್ಲ, ಅದರಲ್ಲೇ ಹಾಕಿದ್ದೀನಿ. ಸೊ ಇವಾಗ ಅಷ್ಟೇ ಇಟ್ಟು ನೀರನ್ನೆಲ್ಲ ಹಾಕಿದಾಗಿದೆ. ಸೊ ನೋಡಿ, ಇವೆಲ್ಲ ಈಸಿ ಮೇಂಟೆನೆನ್ಸ್. ಎಲ್ಲೇ ಒಂದು ಸಣ್ಣ ಕಡ್ಡಿ ಹಾಕಿದ್ರೂ ಕೂಡ ಬೇಗ ಚಿಗುರ್ಕೊಂಡು ಫುಲ್ ಚೆಂದ ಕಾಣಿಸುತ್ತೆ ನಮಗೆ. ಸೊ ನೋಡಿ, ಈ ಥರ ಹಾಕಿದ್ದೀನಿ. ಈ ಎರಡು ಪ್ಲ್ಯಾಂಟ್ಸ್ ನಿಮಗೆ ಇಷ್ಟ ಆಗಿದೆ ಇಲ್ವ ಅಂತ ಕಾಮೆಂಟ್ ತಿಳಿಸಿ, ಹಾಗೆ ನೇಮ್ ಕೂಡ ಕಾಮೆಂಟ್ ಮಾಡಿ ಆಯಿತಾ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಈ ಥರದ್ದು ಉದ್ದ ಉದ್ದ ಎಲೆಗಳೆಲ್ಲ ಇರ್ತವೆ ನೋಡಿ ಗಿಡಗಳು, ಆ ಥರ ಎಲೆಗಳು ತುಂಬ ಆಕ್ಸಿಜನನ್ನು ರಿಲೀಸ್ ಮಾಡ್ತವೆ. ಹಾಗಾಗಿ ಈ ಥರದ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಮನೆಯಲ್ಲೇ ಬೆಳೆಸಿದಷ್ಟು ನಮಗೇನೆ ಒಳ್ಳೆಯದು. ನೋಡಿ, ನಾವು ಉಸಿರಾಡಲಿಕ್ಕೆ ಗಾಳಿಯೆಲ್ಲ ಸಿಗ್ತಾ ಹೋಗ್ತದೆ. ಹಾಗಾಗಿ ಈ ಥರದ ಗಿಡಗಳನ್ನೆಲ್ಲ ಆದಷ್ಟು ಜಾಸ್ತಿ ಜಾಸ್ತಿ ಬೆಳೆಸಬೇಕು. ಹಾಗೆ ನೋಡಿ ನೋಡಿ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ಇದು ನಂದೊಂದು ಈ ಥರದೊಂದು ಫ್ಲವರ್ ಫ್ರೆಂಡ್ಸ್, ನನಗೆ ತುಂಬ ಇಷ್ಟ ಈ ಫ್ಲವರ್ ಅಂತಂದರೆ. ಇದಕ್ಕೆ ಜೇನುನೊಣಗಳು ತುಂಬ ಬರ್ತವೆ. ಫುಲ್ ಇಲ್ಲಿ ಕವರ್ ಆದಮೇಲೆ ಎಷ್ಟು ಚೆಂದ ಕಾಣಿಸುತ್ತೆ. ಫುಲ್ ಪಿಂಕ್ ಕಲರ್, ನನ್ನ ಫೇವ್ರೆಟ್ ಕಲರ್ ಪಿಂಕು. ಹಾಗೆಯೇ ತುಂಬ ಚೆಂದ ಕಾಣಿಸುತ್ತೆ. ತೋರಣ ಥರ ಆಗ್ಬೋದು, ಚಪ್ರದ ಥರ, ಯಾವ ಥರನೂ ಕೂಡ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಈ ಫ್ಲವರ್. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇಷ್ಟ ನನಗೆ ಈ ಫ್ಲವರ್. ಯಾರ್ಯಾರಿಗೆಲ್ಲ ಈ ಫ್ಲವರ್ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯಿತಾ. ನೋಡಿ ಎಷ್ಟು ಬುಷಿ ಬುಷಿಯಾಗಿ ಫ್ಲವರ್ ಬರುತ್ತೆ ಅಂತ ಅಂದ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಆಮೇಲೆ ಇನ್ನೆರಡು ಟೈರನ್ನು ಕಟ್ ಮಾಡಿಬಿಟ್ಟು ಇನ್ನೆರಡು ಗಿಡಗಳನ್ನ ಹಾಕಿದ್ದೀನಿ. ಇದರಲ್ಲಿ ಇದು ಕೋಲಿಯಸ್ ಪ್ಲ್ಯಾಂಟ್ಸ್, ಈ ಕಲರ್ ಎಲ್ಲೋ ಮತ್ತು ಪಿಂಕ್ ಮಿಕ್ಸು. ಇದು ಥರ ಅಷ್ಟೇ ಫುಲ್ ಬುಷಿ ಥರ ಆಗ್ತದಲ್ಲ, ತುಂಬ ಚೆಂದ ಕಾಣಿಸುತ್ತೆ. ಆಮೇಲೆ ಇದೊಂದು ಪ್ಲ್ಯಾಂಟ್, ಇದ್ರ ನೇಮ್ ಗೊತ್ತಿಲ್ಲ, ಇದು ವಾಸ್ತು ಪ್ಲ್ಯಾಂಟೇ. ತುಂಬ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಎಲ್ಲ ಆಗಿ ಹಾಕ್ತಾರೆ ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಬರ್ತದೆ, ಶೇಪ್ ಎಲ್ಲ ತುಂಬ ಚೆಂದ ಕಾಣಿಸುತ್ತೆ ಅಂದ್ಬಿಟ್ಟು ಇದು ಹಾಕಿದ್ದೀನಿ. ಆಮೇಲೆ ಮತ್ತೆ ಟೈರಿಗೆ ಪೇಂಟ್ ಮಾಡೋದನ್ನು ನಾನು ಕ್ಯಾನ್ಸಲ್ ಮಾಡಿದೆ. ಯಾಕೆ ಹೇಳಿ ಫ್ರೆಂಡ್ಸ್, ಪಾಟ್ ಕಲರನ್ನೇ ಮಾಡಿದ್ರೆ ಚೆಂದ ಕಾಣಿಸೋದಿಲ್ಲ, ಮಣ್ಣು ಯಾವುದು ಮತ್ತು ಪಾಟ್ ಇದೆಲ್ಲ ಕಾಣಿಸೋದಿಲ್ಲ. ಹಾಗಾಗಿ ಮಣ್ಣು ಆ ಕಡೆ ಈ ಕಡೆ ಮೇಲ್ಗಡೆ ಇದರಲ್ಲಿ ಕಾಣಿಸುತ್ತೆ ನೋಡಿ. ಸುತ್ತಲೂ ಬ್ಲ್ಯಾಕ್ ಕಲರ್ ಸ್ವಲ್ಪ ಚೆಂದ ಕಾಣಿಸುತ್ತೆ ಅಂತ ಇದೇ ಇಟ್ಟಿದ್ದೀನಿ. ನೆಕ್ಸ್ಟ್ ಬೇಕಿದ್ದರೆ ಯಾವ್ದಾದ್ರು ಚೇಂಜ್ ಮಾಡ್ಕೊಳ್ಬೋದು, ಅಥವಾ ಬ್ಲ್ಯಾಕ್ ಕಲರನ್ನೇ ಪೇಂಟ್ ಮಾಡಿದ್ರೆ ಚೆಂದ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ. ಟೈರ್ ಕೂಡ ಬ್ಲ್ಯಾಕ್ ನೋಡಿ, ಅದಕ್ಕೇ ಬ್ಲ್ಯಾಕ್ ಪೇಂಟ್ ಮಾಡಿದ್ರೆ ಚೆಂದ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನೆಕ್ಸ್ಟ್ ಮಾಡೋದು ಅಂತ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವ್ಲೋಗ್. ಏನಾದರೂ ಇಷ್ಟವಾಗಿದ್ದರೆ please like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ನಿಮ್ಮ ಅನುಬಂಧ ಹೀಗೆ ಮುಂದುವರಿತಾ ಇರಲಿ. ಸೊ ನಾಳಿನ ವಿಡಿಯೋಗೂ ಕೂಡ ವೇಟ್ ಮಾಡ್ತಾ ತುಂಬ ಖುಷಿಯಿಂದ ನಾಳೆ ಬ್ಲಾಗ್ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thanks for watching.